ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು Bassaru ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಕೆಲವರು ನನಗೆ ಕಾಮೆಂಟ್ಸ್ ಮಾಡಿದರು Bassaru ರೆಸಿಪಿನ ಶೇರ್ ಮಾಡಿ ಅಂತ. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ.
ನಾನಿಲ್ಲಿ Bassaru ಮಾಡೋದಕ್ಕೆ 3 ಕಟ್ಟು ಕಿರಿಕ್ಸಾಲೆ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು 1 ಕಪ್ಪು ಹಲಸುಂಡೆ ಕಾಳು, ಮತ್ತು ಒಂದು 1/4 ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ, ಮತ್ತು ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲದನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಳಕ್ಕೆ ಮುಂಚೆ ಸೊಪ್ಪನ್ನು ಹೆಚ್ಕೊಳ್ಳೋಣ. ನಾನಿಲ್ಲಿ ಕಿರಿಕ್ಸಾಲೆ ಸೊಪ್ಪು ಯೂಸ್ ಮಾಡ್ತಿದ್ದೀನಿ. ನೀವು ಕಿರಿಕ್ಸಾಲೆ ಸೊಪ್ಪು ಬದಲಿಗೆ ದಂಟಿನ ಸೊಪ್ಪು ಕೂಡ ಯೂಸ್ ಮಾಡ್ಬೋದು, ದಂಟು ತುಂಬ ಚೆನ್ನಾಗಾಗುತ್ತೆ. ಅದರ್ವೈಸ್ ಸಬ್ಸಿಗೆ ಸೊಪ್ಪನ್ನು ಯೂಸ್ ಮಾಡ್ಬೋದು. ಬಟ್ ಸಬ್ಸಿಗೆಗಿನ್ನ ಕಿರಿಕ್ಸಾಲೆ ದಂಟು ತುಂಬ ಚೆನ್ನಾಗಿ ಆಗುತ್ತೆ. ಇನ್ನು ಸಣ್ಣಗೆ ಹೆಚ್ಕೊಳ್ಳೋಣ. ಹೆಚ್ಕೊಂಬಿಟ್ಟು ಹೆಚ್ಚಿದ್ದಾಯ್ತು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋಣ. ಈಗ ಅಂದರೆ ಬೇಯಕ್ಕಿಡೋಣ. ಸೊ ಕುಕ್ಕರಲ್ಲಿ ಹಾಕ್ತಿದ್ದೀನಿ ನಾನು. ಹೆಚ್ಚಿರೋ ಸೊಪ್ಪು ತುಂಬ ಫ್ರೆಶ್ ಆಗಿದೆ ಸೊಪ್ಪು ಮಾತ್ರ. ನೀವು ಬೇಕಂದರೆ ಸೊಪ್ಪನ್ನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಇಲ್ಲಿ ತೊಗೊಂಡಿರೋದು 3 ಕಟ್ಟು, ಬಟ್ 4 ಕಟ್ಟು ಕೂಡ ಯೂಸ್ ಮಾಡ್ಬೋದು. ಮತ್ತು ಹಲಸುಂಡೆ ಕಾಳು ಹಾಕ್ಕೊತಿದ್ದೀನಿ. ಹಲಸುಂಡೆ ಕಾಳು ಒಣಗಿರೋ ಹಲಸುಂಡೆ ಕಾಳು ತೊಳೆದ್ಬಿಟ್ಟು ಹಾಕ್ತಿದ್ದೀನಿ ಅಷ್ಟೇ, ನೆನೆಸಿರೋದೇನು ನೆನೆಸಿಲ್ಲ ಇದನ್ನ. ಮತ್ತು ಇದಕ್ಕೆ ಸ್ವಲ್ಪ ತೊಗರಿಬೇಳೆನ ಅದನ್ನು ಕೂಡ ತೊಳೆದು ಆ್ಯಡ್ ಮಾಡ್ತಿದ್ದೀನಿ. ತೊಗರಿಬೇಳೆ ಹಾಕಿದ್ರೆ ಹಾಕ್ಬೋದು, ಇಲ್ದಿರ ಪರವಾಗಿಲ್ಲ, ಸ್ಕಿಪ್ಪು ಮಾಡ್ಬೋದು. ನಾನು ಚೆನ್ನಾಗಿ ಹೊಂದ್ಕೊಳತ್ತೆ ಅನ್ನೋ ಲೆಕ್ಕದಲ್ಲಿ ತೊಗರಿಬೇಳೆನೂ ಆ್ಯಡ್ ಮಾಡ್ಕೊತೀನಿ. ಹಲಸುಂಡೆ ಕಾಳು ಬದಲಿಗೆ ಬೇಕಾದ್ರೆ ನೀವು ಹೆಸ್ರು ಕಾಳು ಕೂಡ ಯೂಸ್ ಮಾಡ್ಕೋಬೋದು, ಅದನ್ನು ಚೆನ್ನಾಗಾಗುತ್ತೆ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ನಾನಿಲ್ಲಿ. ಹಸಿಮೆಣ್ಸಿನ್ಕಾಯಿ ಒಂದು 10 ಹಾಕಿದ್ದೀನಿ. ನೀವು ನೋಡಿ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ನಾವು ಜಾಸ್ತಿ ತಿನ್ನೋದ್ರಿಂದ ಅಷ್ಟು ಹಾಕ್ಕೊತಿದ್ದೀನಿ, ಇಲ್ಲ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು. ಮತ್ತು 1.25 ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಮತ್ತು 1-2 ಗ್ಲಾಸಷ್ಟು ನೀರು, ಅಂದರೆ ಅದು ಮುಳುಗೋಷ್ಟು ನೀರು ಹಾಕೋಣ. ಈಗ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಉಪ್ಪು ಕೂಡ ಅಷ್ಟೇ, ಈಗ ಇಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ಅಕಸ್ಮಾತ್ ಸಾರು ಮಾಡ್ಬೇಕಾದ್ರೆ ಕಮ್ಮಿ ಜಾಸ್ತಿ ಆದರೆ ಅಡಿಷನ್ ಮಾಡ್ಕೋಬೋದು. ಸೊ ಕಾಳು ಹಿಡಿಯೋಷ್ಟು ಉಪ್ಪು ಹಾಕೋರು ಸಾಕಿಲ್ಲಿ. ನೋಡಿ ಮುಳುಗೋಷ್ಟು ಹಾಕಿದ್ದೀನಿ. ಯಾಕೆಂದರೆ ಸೊಪ್ಪೆಲ್ಲ ಬೆಂದು ಇಷ್ಟೇ ಇಷ್ಟ ಆಗುತ್ತೆ, ಕಮ್ಮಿ ಆಗೋಗುತ್ತೆ, ಸಾಕಾಗುತ್ತೆ ಅಷ್ಟು ನೀರು. ಈಗ ಇದನ್ನು 2 ವಿಷಲ್ ಬರೋವರೆಗೂ ಬೇಯಿಸ್ಕೊಳ್ಳೋಣ. ಯಾಕೆಂದರೆ ಹಲಸುಂಡೆ ಕಾಳು ಒಣಗಿರೋದ್ರಿಂದ ಬೇಯೋದು ಲೇಟ್ ಆಗುತ್ತೆ ಅದಕ್ಕೆ. ಈಗ ಸಾರಿಗೆ ಖಾರಕ್ಕೆ ರುಬ್ಬೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ. ಮತ್ತು 2 ಈರುಳ್ಳಿ ತೊಗೊಂಡಿದ್ದೀನಿ, 2ರಲ್ಲಿ 1.5 ಇಲ್ಲಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಅರ್ಧ ಈರುಳ್ಳಿ ಮತ್ತು ಒಗ್ಗರಣೆಗೆ ಸೇರಿಸ್ಕೊತೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಪ್ಪು ತೆಂಗಿನ ತುರಿ, 1 ಟೀ ಸ್ಪೂನಷ್ಟು ಜೀರಿಗೆ, ಮತ್ತು 1.25 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಮತ್ತೊಂದಿಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಈಗ ಬನ್ನಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಸೊ ನೋಡಿ ಇಲ್ಲಿ 1.5 ಈರುಳ್ಳಿನ ಸ್ಲೈಸ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಫ್ರೈ ಮಾಡೋಕ್ಕೆ ಹಾಕ್ತಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಹಾಕೋಣ. 2 ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಬಿಡಿಸಿಟ್ಟಿದ್ದೀನಿ, ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆನೂ ಸೇರಿಸ್ಕೊಳ್ಳೋಣ. ಮತ್ತು ಇದಕ್ಕೆ ಬೇಕಂದರೆ ಒಂದು 10 ಕಾಳಷ್ಟು ಮೆಣಸು ಕಾಳನ್ನು ಹಾಕೋಬೋದು. ಸೊ ನಾನು ಒಂದು 10 ಕಾಳು ಹಾಕ್ಕೊತಿದ್ದೀನಿ. ಅದು ಆಪ್ಷನಲ್, ನಿಮ್ಗೆ ಬೇಕಂದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಬ್ರೌನ್ ಆಗಿದೆ, ಈಗ ಫ್ರೈ ಆಗಿದೆ. ಸೊ ಇದನ್ನು ಆಫ್ ಮಾಡಿಬಿಟ್ಟು, ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಇದ್ರೊಳಗೆ ಈಗ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ, ಹುಣಸೆಹಣ್ಣು ಒಂದು ಚಿಕ್ಕ ಅಂದರೆ ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ, ತೊಳೆದಿಟ್ಟಿದ್ದೀನಿ, ಅದನ್ನು ಹಾಕ್ತೆ. ಮತ್ತು ಒಂದು ಅರ್ಧ ಕಪ್ಪು ತೆಂಗಿನ ತುರಿ ಎಲ್ಲದನ್ನು ಹಾಕಿ ಇಟ್ಬಿಡೋಣ. ಅದು ಆರ್ಕೊಳ್ಳಿ. ಆರ್ಕೊಂಡಾದಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಈ ಖಾರದ ಜೊತೆಗೆ ಬೆಂದಿರೋ ಕಾಳು ಕೂಡ ಸೇರಿಸ್ಬೇಕು. ನೋಡಿ, ಕಾಳು ಚೆನ್ನಾಗಿ ಬೆಂದಿದೆ. ಸೊ ಬೆಂದಿರೋ ಕಾಳನ್ನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಸೇರಿಸ್ಕೊಳ್ಳೋಣ. ನೋಡಿ, ಸೊಪ್ಪು ಕಾಳು ಎರಡು ಮಿಕ್ಸಲ್ಲೇ ಹಾಕ್ಕೊತಿದ್ದೀನಿ ನಾನು. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಹಾಕೋಣ. ಅಂದರೆ ತಿಕ್ನೆಸ್ ಜಾಸ್ತಿ ಆಗುತ್ತೆ. 2 ಸ್ಪೂನ್ ಹಾಕಿದ್ರೆ ಒಂದು ಸ್ವಲ್ಪ ತಿಕ್ನೆಸ್ ಕಮ್ಮಿ ಆಗುತ್ತೆ ಅಷ್ಟೇ. ಮತ್ತು ಬೆಂದಿರೋ ಮೆಣಸಿನ್ಕಾಯಿ ಅದರೊಳಗೆ ಸೊಪ್ಪೊಳಗೆ ಬೇಯಿಸ್ಕೊಂಡಿದ್ದೆ. ಸೊ ಅದನ್ನು ಕೂಡ ಎತ್ಕೊಂಡು ಅದನ್ನು ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಇದನ್ನ ನುಣ್ಣಗಿರಬೇಕು. ನೋಡಿ, ನುಣ್ಣಗೆ ಚೆನ್ನಾಗಿ ರುಬ್ಬಿದ್ದೀನಿ ಇದನ್ನು. ಈಗ ಇದನ್ನು ಕಾಳನ್ನ ಬಸ್ಕೊಳ್ಳೋಣ. ಈಗ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ ಸ್ಟ್ರೈನರ್ಗೆ ಹಾಕ್ಕೊಂಡು. ಕಾಳು ಚೆನ್ನಾಗಿ ಬೆಂದಿದೆ, ಸೊಪ್ಪು ಚೆನ್ನಾಗೇ ಬೆಂದೋಗ್ಬಿಟ್ಟಿದೆ. ಅಂದರೆ ಸೊಪ್ಪು ಬೇಗ ಬೇಯುತ್ತೆ, ಬಟ್ ಕಾಳು ಬೇಯೋದಕ್ಕೋಸ್ಕರ ಒಂದು ಸ್ವಲ್ಪ ಲೇಟು, ಅಂದರೆ ಒಂದೆರಡು ವಿಷಲ್ ಕೂಗಿಸ್ಕೊಂಡಿತ್ತು. ಹಾಗಾಗಿ ಎರಡೆಲ್ಲ ಚೆನ್ನಾಗೇ ಬೆಂದಿದೆ. ಈಗ ಒಗ್ಗರಣೆ ಹಾಕೋಣ ಸಾರಿಗೆ. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ, ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಒಂದು 2 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಒಗ್ಗರಣೆಗೆ ಜೀರಿಗೆ ಕೂಡ ಸೇರಿಸ್ಬೋದು, ಇಲ್ಲಿ ನಾನೇನು ಸೇರಿಸಿಲ್ಲ, ಯಾಕೆಂದರೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ತೀನಿ. ಇದಾದಮೇಲೆ ರುಬ್ಬಿರೋ ಖಾರ ಸೇರಿಸೋಣ. ರುಬ್ಬಿರ್ತೀವಲ್ಲ, ಆ ಖಾರನ ಒಗ್ಗರಣೆಲ್ಲೇ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಮಾಗಿದ್ರೆ ಅದು ಟೇಸ್ಟ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಒಗ್ಗರಣೆಯಲ್ಲಿ ಒಂದು 5 ನಿಮಿಷ ಮಾಗಿಸಿ ಆಮೇಲೆ ಅದು ನೀರು ಸೇರಿಸ್ಕೊತೀನಿ. ಅಂದರೆ ಬೇಯಿಸಿರ್ತೀವಲ್ಲ ನೀರು ಅದು. ಸೊ ಮಿಕ್ಸಿಲಿ ಇದ್ದಿದ್ದನ್ನ ತೊಳೆದ್ಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ನಾನು ಇದೊಂದು ಕುದಿ ಬಂದಮೇಲೆ ಇದಕ್ಕೆ ನಾನು ನೀರು ಸೇರಿಸ್ಕೊತೀನಿ. ಸೊಪ್ಪು ಬೆಂದಿರೋ ನೀರು, ಸೊಪ್ಪು ಕಾಳು ಬೆಂದಿರೋ ನೀರು ಅದು ಬಸ್ತಿಟ್ಟಿದ್ದೀನಲ್ಲ, ಸೊ ಅದನ್ನು ಸೇರಿಸ್ಕೊತೀನಿ. ಬನ್ನಿ ನೀರು ಸೇರಿಸ್ಕೊಳ್ಳೋಣ ಈಗ. ನೋಡಿ, ಈ ನೀರು ಕಮ್ಮಿ ಜಾಸ್ತಿ ಆಯಿತು ಅಂದರೆ ಬೇಕಿದ್ರೆ ಜಾಸ್ತಿ ಆಗುತ್ತೆ ಅಂತ ಅನ್ಸಿದ್ರೆ ನೀವು ಬೇಕಿದ್ರೆ ಸ್ವಲ್ಪ ಉಳಿಸ್ಬೋದು ಅದನ್ನು. ಇಲ್ಲ ಕಮ್ಮಿ ಆಗುತ್ತೆ ಅಂದರೆ ಮತ್ತು ಅಡಿಷನಲ್ ನೀರು ಸೇರಿಸ್ಕೋಬೋದು ಇದಕ್ಕೆ. ಒಂದು ಸ್ವಲ್ಪ ತಿಕ್ಕಾಗೇ ಇದೆ ನನ್ನ ಸಾರಿಗಿದು, ಇದಕ್ಕಿನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ನೋಡಿ, ಎಲ್ಲ ಹಾಕಾದ್ಮೇಲೆ ಉಪ್ಪು ಸ್ವಲ್ಪ ಸೇರಿಸ್ಕೊತೀನಿ. ಈಗ ನಾನು ಉಪ್ಪು ಆಲ್ರೆಡಿ ಹಾಕಿದ್ನಲ್ಲ ಸೊಪ್ಪು ಬೇಯಬೇಕಾದ್ರೆ, ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಹಾಕ್ತಷ್ಟೇ. ಸ್ವಲ್ಪ ಟೇಸ್ಟ್ ಕಮ್ಮಿ ಆಗಿದೆ ಅಂದರೆ ನೀರೆಲ್ಲ ಸೇರಿಸಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಆಗಿರುತ್ತೆ, ಅದಷ್ಟು ಸೇರಿಸ್ಕೊಂಡೆ ಅಷ್ಟೇ. ಇದನ್ನು ಚೆನ್ನಾಗಿ ಕುದಿಸ್ಬೇಕೀಗ. ಇದು ಕುದೀಲಿ, ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಈಗ ಕಾಳಿಗೆ ಒಗ್ಗರಣೆ ಹಾಕೋಣ ಬನ್ನಿರಿ. ಈಗ ಸೊಪ್ಪಿಂದು ಕಾಳಿದೆಯಲ್ಲ, ಆ ಕಾಳಿಗೂ ಒಗ್ಗರಣೆ ಹಾಕೋಬೇಕು. ಆ ಕಾಳಿಗೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂಚೂರು ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಮತ್ತು ಒಣ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ತಿದ್ದೀನಿ ಇಲ್ಲ ಖಾರಕ್ಕೆ. ಒಂದು 3ರಿಂದ 4 ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಹಾಕಿ ಅದ್ರ ಜೊತೆ ಈರುಳ್ಳಿ ಒಂದು ಅರ್ಧ ಈರುಳ್ಳಿಯಲ್ಲಿ ಮಿಕ್ಸ್ಕೊಂಡಿದ್ನಲ್ಲ 2 ಈರುಳ್ಳಿನಲ್ಲಿ, ಅದು ಅರ್ಧ ಈರುಳ್ಳಿ ಹಾಕಿದ್ದೀನಿ ಅಷ್ಟೇ ಇಲ್ಲಿ. ನೀವು ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿನೂ ಹಾಕೋಬೋದು ಈರುಳ್ಳಿನ. ಮತ್ತು ಕಾಳು, ಬೆಂದಿರೋ ಕಾಳನ್ನ ಅದನ್ನು ಚೆನ್ನಾಗಿ ನೀರು ತೆಗ್ದಿಟ್ಟಿದ್ದೀನಿ ನಾನು. ಒಂದು ಸ್ವಲ್ಪ ಅಂದರೆ ಪ್ರೆಸ್ ಮಾಡಿ ಮಾಡಿನೇ ನೀರು ತೆಗೆದ್ಬಿಟ್ಟು ಅಂದರೆ ಕಾಳನ್ನ ಮಾತ್ರ ತೊಗೊಂಡಿದ್ದೀನಿ. ಈ ಕಾಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಇದೆ ಬೇಯೋದೇನು ಬೇಡ, ಚೆನ್ನಾಗಿ ಬೆಂದಿದೆ ಇದು. ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಮತ್ತು ಉಪ್ಪು ಅಷ್ಟೇ, ನಿಮ್ಗೆ ಬೇಕು ಅಂದರೆ ತಿಂದು ನೋಡಿ, ಉಪ್ಪು ಬೇಕು ಅಂದರೆ ಅಡಿಷನ್ ಮಾಡ್ಕೊಳ್ಳಿ. ನನಗೆ ಈ ಕಾಳಿಗೇನು ಬೇಕಿಲ್ಲ ಇವತ್ತು, ಸೊ ಹಾಗಾಗಿ ನಾನು ಉಪ್ಪೇನು ಸೇರಿಸ್ತಿಲ್ಲ. ಮತ್ತು ತೆಂಗಿನ ತುರಿ ಒಂದು 1/4 ಕಪ್ಪಷ್ಟು ತೆಂಗಿನ ತುರಿನೂ ಹಾಕೋಣ. ಇದು ಒಂಥರ ಪಲ್ಯ ಥರನೇ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಳು ಒಗ್ಗರಣೆ ಆಗಿ ರೆಡಿಯಾಗಿದೆ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡಿ ಎತ್ತಿಡೋಣ. ಸಾರು ನೋಡೋಣ ಬನ್ನಿ. ನೋಡಿ, ಸಾರು ಕುದೀತಾ ಇದೆ ಚೆನ್ನಾಗಿ. Bassaru ರೆಡಿ ಇದೆ, ಕಾಳು ರೆಡಿ ಇದೆ. ಮುದ್ದೆ ಒಂದು ಮಾಡ್ಕೋಬೇಕು, ಮಾಡ್ಕೊತೀನಿ. ಬಸ್ಸಾರಿಗೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. Bassaru ಒಂದು ಸತಿ ಅಂದರೆ ರೂಢಿಯಾಗಿಬಿಟ್ರೆ ವೀಕ್ಲಿ ಒನ್ಸ್ ಬೇಕೇ ಬೇಕು ಅನಿಸುತ್ತೆ. ಮತ್ತು ನೆಕ್ಸ್ಟ್ ಡೇನೂ ಇಟ್ಕೊಂಡು ತಿನ್ಕೋಬೋದು ಇದನ್ನು, ತುಂಬ ಟೇಸ್ಟಾಗಿರುತ್ತೆ ನೆಕ್ಸ್ಟ್ ಡೇಗೂ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಖಂಡಿತ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೋಡಿ, Bassaru, ಮುದ್ದೆ, ಕಾಳು ಜೊತೆಗೆ ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಅಡಿಷನ್ನಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ನಿಂಬೆಹಣ್ಣು ಸೇರಿಸ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. Okay, meet you in the next video with another recipe. Thanks for watching this video. Bye, take care.